ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಹೆಸರುಕಾಳು ದೋಸೆ ಶುರು ಮಾಡೋಣ ಬನ್ನಿ. ಒಂದೂವರೆ ಬೌಲ್ನಷ್ಟು ಹೆಸರುಕಾಳು ಹಾಕಬೇಕು, ಕಾಲು ಬೌಲ್ನಷ್ಟು ಅಕ್ಕಿ ಹಾಕಬೇಕು. ಈ ಸಮ್ಮರ್ ಟೈಮ್ನಲ್ಲಿ ತುಂಬ ಬಿಸಿಲಿರೋದ್ರಿಂದ ನಾವು ಈ ಹೆಸರುಕಾಳು ದೋಸೆಯನ್ನು ತಿನ್ನೋದ್ರಿಂದ ನಮ್ಮ ದೇಹ ತಂಪಾಗಿರುತ್ತೆ. ಎರಡು ಸಲ ಅಥವಾ ಮೂರು ಸಲ ಚೆನ್ನಾಗಿ ತೊಳಿಬೇಕು. ಈ ಹೆಸರುಕಾಳನ್ನು ಫೈವ್ ಅವರ್ಸ್ ನೆನೆಸ್ಬೇಕಾಗುತ್ತೆ. ರಾತ್ರಿ ನೆನೆಸಿಟ್ಬಿಟ್ಟು ನಾವು ಬೆಳಿಗ್ಗೆ ದೋಸೆ ಮಾಡ್ಕೋಬಹುದು. ಒಂದು ಮಿಕ್ಸಿ ಜಾರಿಗೆ ಹೆಸರುಕಾಳನ್ನು ಹಾಕಬೇಕು. ಹಾಗೆ ಒಂದು ಆರು ಹಸಿಮೆಣ್ಸಿನ್ಕಾಯನ್ನು ಹಾಕಬೇಕು. ಒಂದು ಅರ್ಧ ಇಂಚಷ್ಟು ಶುಂಠಿಯನ್ನು ಸೇರಿಸಬೇಕು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕು. ದೋಸೆ ತವಾಗೆ ನೀರನ್ನು ಚಿಮಿಸ್ಬಿಟ್ಟು ಒಂದು ಕಾಟನ್ ಬಟ್ಟೆಯಿಂದ ಚೆನ್ನಾಗಿ ಒರೆಸ್ಕೋಬೇಕು. ಕಾವಲಿ ಮೇಲೆ ದೋಸೆ ಹಾಕ್ತಾಯಿದ್ದೀನಿ. ನೀಟಾಗಿ ಸ್ಪ್ರೆಡ್ ಮಾಡಿ. ಹಿಟ್ಟು ತುಂಬ ಗಟ್ಟಿ ಕೂಡ ಇರಬಾರ್ದು, ತುಂಬ ತೆಳುನೂ ಇರಬಾರ್ದು, ಮೀಡಿಯಮ್ ಆಗಿರಬೇಕು. ಎಣ್ಣೆ ಅಥವಾ ತುಪ್ಪನಾದರೂ ಹಾಕ್ಬೋದು. ಹೆಸರುಕಾಳು ದೋಸೆ ತುಂಬಾ ಟೇಸ್ಟಿಯಾಗಿರುತ್ತೆ ಹಾಗೂ ಹೆಲ್ತಿಗೂ ಕೂಡ ತುಂಬ ಒಳ್ಳೆಯದು. ಕಾಳು ದೋಸೆ ತುಂಬಾ ತಂಪಾಗಿರುತ್ತೆ. ಈ ಬೇಸಿಗೆನಲ್ಲಿ ಯಾವಾಗ ಬೇಕೋ ಆವಾಗ ಮಾಡ್ಕೊಂಡು ತಿನ್ಬೋದು. ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.